ಮುಮ್ಮೆಟ್ಟಿ ಗುಡ್ಡಕ್ಕೆ ಯಪ್ಪ, ನಮ್ಮದು ಸರ್ವತ್ವ ತಪ್ಪಾಗ್ಯದಪ್ಪ, ನಾವು ಮಾಡಿದ್ದೆ ಖರೆಯದ ಕಳುವ, ಆ ನಿನ್ನ ಭಂಡಾರ ಮಹಿಮೆಯಿಂದ ನಮಗ ಬಹಳ ಆನಂದ ಆಯ್ತಪ್ಪ, ಈಗದೊಮ್ಮೆ ನಮ್ಗೆ ಕ್ಷಮಾ ಮಾಡ್ರಿ ಅಂತ ನೆನೆಸಿಕೊಂಡಿದ್ದಾಗ ನೀವು ಕೆಲವೊಂದು ದಿವಸ ನಮ್ಮ ಊರೊಳಗೆ ವಾಸ ಮಾಡ್ರಿ ಅಂತ ಕೇಳ್ಕೋತಾನ. ಅವಾಗ ಮಾಸಿದ್ ಹೇಳ್ತಾನೆ, ಚಿಂತೆ ಮಾಡಬೇಡಿ, ನೀವು ಇನ್ನ ಇಲ್ಲಿವರೆಗೆ ಇದನ್ನ ಏನು ಮಾಡಿರೋ ಇಂಥದ್ದು ಯಾವಾಗಲೂ ಮಾಡಬೇಡ್ರಿ. ಯಾವಾಗ ಈ ಭಂಡಾರ ಹೊಡ್ಯಾನ ನಿಮ್ಮ ಗೋಳಿ ಬಂದದ ನೋಡು, ಇಲ್ಲಿ ಹಿಡಿದ ಎಲ್ಲರೂ ಅದನ್ನ ಬಿಟ್ಟು ಬಿಡ್ರಿ, ನಿಮ್ಮ ಭಕ್ತಿ ಬಹಳ ಶ್ರದ್ಧಾ ಆಗ್ಯದಂದ ಬಳಕ ಇಂದಿನ ಕಳ್ಳರ ಕೌಟೆ ಹೋಗಿದ್ದು ಭಂಡಾರ ಭೇಟಿ ಆಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ಸತ್ಯಕ್ಕೆ ಸಾಯಾದಿ ಎಂತ ಸತ್ಯ ಶರಣ, ಲಾಲೂರ ಧರ್ಮರಿಗೆ ಆಗಿದೆ ಅಣ್ಣ. ಕಾರಿಕ ಭಂಡಾರ ಕೊಟ್ಟು ರಥದ ಮನೆಯ ಒಳಗ, ಕಾರಿಕ ಭಂಡಾರ ಕೊಟ್ಟು ತಾಯಿ ಪದ್ಮದೇವಿಗೆ ಉದ್ಧಾರ ಮಾಡ್ಯಾನ. ಹೌದಾ? ನಿನ್ನಿನ ದಿವಸ ವಿಷಯದೊಳಗ ಪಾಲ್ಗೊಳ್ಳೋಣ. ಇನ್ನೊಮ್ಮೆ ಜಗ್ಗಲೆ ಜೈಕಾರ ಹಾಕಿಬಿಡ್ರಿ. ಸಾಂಬಜಯ ನಮಂ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ನಿನ್ನಿನ ದಿವಸ ವಿಷಯ ಎಲ್ಲಿಗೆ ಬಂದಿತ್ರಿ? ನಾ ಎಲ್ಲಾಕ ಹೋಗಲಾಕ ಜರ ವಿಷಯ ತರಕ ಮಾಡಿಕೊಡ್ರಿ. ಸಿದ್ಧ ಶ್ರೀ ಶಿವಯೋಗಿ ಮಹಾಸಿದ್ಧನ ವಿಷಯ ಎಲ್ಲಿಗೆ ಬಂದಿತ್ತು ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೇನೆ. ಮಹಾಸಿದ್ಧನ ಒಳ್ಳೆಯದು, ಸಂತೋಷ. ಆ ಮಾಸಿದ್ದನ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಜಬಗೊಂಡ ಗೌಡ ಕನ್ನಾದೇವಿ ಒಯ್ದು ಎಲ್ಲಿ ಬಿಟ್ರು? ಮುಮ್ಮೆಟ್ಟಿ ಗುಡ್ಡಕ್ಕ ಬಿಟ್ರು. ಇಲ್ಲೇ ದೇವ್ರಿ ನಮ್ಮ ಮಾಸ್ತರ ಇವತ್ತು ಮಾಸಿದ ಗುಡ್ಡಕ್ಕೆ ಬಂದಾನ ತಂದ ನನಗ. ನಾನೇ ಮಾಸಿದ ಗುಡ್ಡಕ್ಕೆ ಬರ್ತಾನ ಇವತ್ತನ್ನಿ, ಮಾಸಿದ ಗುಡ್ಡಕ್ಕೆ ಬರ್ತಾನ ಇವತ್ತ ಅನ್ನಿ. ಪುರಾಣ ಹೇಳುದ್ರಿ ಗೌಡ್ರ ಅಂದ್ರವ್ರು. ಹಿಂಗ ನಿನ್ನ ಅಣು ಮಾಸಿದ ಈಗ ಯಾಕೆ ಗುಡ್ಡಕ್ಕೆ ಬರ್ತಾ ಅಂತ ನಾ ಕೇಳಕತ್ತೀನಿ. ಅವ್ರ ಪುರಾಣದ ವಿಷಯ ಹಂಗ ನಾ ಹೇಳುದು ಮಾಸಿದ ಯಾಕೆ ಗುಡ್ಡಕ್ಕೆ ಹೋದ್ರೆ ತಂದಿರಿ, ಮತ್ತು ಪುರಾಣದೊಳಗೆ ಮಾಸಿದಪ್ಪನ ಒಯ್ದಕ್ಕಿರಿಂದ ಮುಮ್ಮೆಟ್ಟಿ ಗುಡ್ಡಕ್ಕ ಜಬಗೊಂಡ ಗೌಡ ಕಣ್ಣಾದೇವಿ ಬಿಟ್ಟಿದ್ದಾರೆ. ಇಲ್ಲಿಗಿದ್ದೇವು ನಿನ್ನೆ.
ಅಲ್ಲಿ ಬಿಟ್ಟ ಕೂಡಲೇ ಆ ಮೋಗಸಿದ್ದನ ಚರಣಕ್ಕೆ ಬಿದ್ದ ಕೂಡಲೇ ಕಂದನಾಗಾದ ಕೂಡಲೇ ಎಲ್ಲಿ ಅರಕೇರಿ ಗ್ರಾಮಕ್ಕೆ ಒಯ್ದು ಬಿಟ್ಟಿದ್ದಾರೆ ಮಾಸ್ತರ. ಹಾ, ಮುಮ್ಮೆಟ್ಟಿ ಗುಡ್ಡದಲ್ಲಿ ಅರಕೇರಿ ಗ್ರಾಮಕ್ಕೆ ಬಿಟ್ಟಿದ್ದಾರೆ. ಅಲ್ಲಿ ಪದ್ಮಾವತಿಯ ಎದೆಗೆ ಹಾಲು ಬಿದ್ದಿ ಬಿದ್ದಿದ್ದಾಗ, ಆ ಸ್ತನಕ್ಕೆ ಹಾಲು ಬಿದ್ದಾಗ ಆ ಮಗುವಿನ ಮುದ್ದ ಕೊಟ್ಟು ಕಿರಿಂದ ಮಲೆ ಹಾಲನ್ನು ಕುಡಿಸಿ ಪದ್ಮಾವತಿ ಜೋಪಾನ ಮಾಡ್ತಾ ಇದ್ದ. ಮಾದಣ್ಣ ಬೆಳೆದ ಪದ್ಮಾವತಿ ಕೈಯಿಂದ ಕೈ ತುತ್ತ ತಿಂದು ಹಾಲು ಬಾನ ಉಣಿಸಿ ಮಗ ಮಾಸಿದ್ದ ಬೆಳಿಲಿಕ್ಕತ್ತ ಅರಕೇರಿ ಪಟ್ಟಣದೊಳಗೆ. ಅರಕೇರಿ ಪಟ್ಟಣ ಇದೇ ತಮಗೆಲ್ಲ ಗುರುತದ. ಅಲ್ಲಿ ರಥದ ಮನೆಯೊಳಗ ಬೆಳೆದ. ಹ್ಯಾಗ ಬೆಳೆದ ಅಂತ ಕೇಳಿದ್ರೆ ತಾಯಿಗೆ ಮೋಹದ ಮುದ್ದ, ತಂದಿಗೆ ಪ್ರೇಮದ ಕೋಸ ಆಗಿ ಬೆಳ್ಕೋತ ಬೆಳ್ಕೋತ ಬಂದ. ವರ್ಷಿನವಾದ, ಎರಡು ವರ್ಷಿನವಾದ, ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು. ಎಷ್ಟು ಚಂದ ಬೆಳೆಸಿದ್ದಳಲ್ಲ ತಾಯಿ. ಮಗನ ಮ್ಯಾಲ ಇಷ್ಟ ಹಂಬಲಾಯ್ತಲ್ಲ. ಯಾಕ ರಥದ ಮನ್ಯಾಗ ನಾ ಒಬ್ಬಕಿನೇ ಇರ್ತಿದ್ನಿ, ನನ್ನ ಪತಿನಾಥ ಪತಿದೇವರು ನನಗ ಮುದ್ದು ಕಂದನ ಕೊಟ್ಟ ಕಿರಿಯಿಂದ ನನಗ ಆನಂದ ಮಾಡಿದ್ದಾರೆ ಅಂತ ತಿಳ್ಕೊಂಡು ಮಗನ ಜೊತೆಗೆ ಆನಂದವಾಗಿ ಬೆಳೀತಾ ಇದ್ದಳು. ಮರಾಠಿ ಒಳಗ ಮಾತದ ಗುರುತದ लोखंडाची साखळी तुटेल पण आईची माया तुटणार नाही. ಕೆಬ್ಬಣ ಸರಪಳಿ ಹರಿಬಹುದು ಖರೆ, ತಾಯಿ ಮಾಯಾ ಹರಿಯಂಗಿಲ್ಲ. ಹಂಗ ಮಗನ ಮ್ಯಾಲ ಮಾಯಾ ಅಷ್ಟ. ಆರೇಳು ವರ್ಷದ ಬಾಲಕ ಮಾಸಿದ್ದ ಆಡ್ತಿದ್ದ, ಅಂಗಳಾಗ ಆಡ್ತಿದ್ದ, ಉಣ್ತಿದ್ದ, ತಿನ್ನತಿದ್ದ. ಒಂದ್ ದಿವಸ ಪದ್ಮಾವತಿ ಏಳು ವರ್ಷ ಆದ ಕೂಡ್ಲೇನೆ ನೆರಿಹೊರಿ ಮಂದಿ ಅಂತಾರ, ಪದ್ಮಾವತಿ ನೀ ಎಲ್ಲ ಇಷ್ಟು ಮಾಡ್ದಿ ಖರೆ, ನಿನ್ನ ಮಗುನ ಪ್ರೇಮದಾಗ ನೀ ಬೆಳಿಲಿ ಹತ್ತಿದಿ ಖರೆ, ಆದ್ರೂ ಸಹಿತ ಹ್ಯಾಂಗ ಅದಕ್ಕೆ ಸ್ವತಃ ನಿನ್ನ ಹೊಟ್ಟಿಲಿ ಇಲ್ಲಲ್ಲ. ನೋಡ್ರಿ, ಹೇಳ್ತಾರ ಆಜು ಬಾಜುಕಿನ ಮಂದಿ, ತಂದಿರಬಹುದು ನಿನ್ನ ಪತಿನಾಥ ಕೊಟ್ಟಿರಬಹುದು ಕೂಸು ಖರೆ, ನಿನ್ನ ಹೊಟ್ಟಿಲೇ ಇಲ್ಲಲ್ಲ ಮಕ್ಕಳು ಅಂದ್ರು. ಇದನ್ನು ಕೇಳಿ ಎಷ್ಟ ದುಃಖಿ ಆಗ್ತಾಳೆ, ಎಷ್ಟ ದುಃಖಿ ಆಗ್ತಾಳೆ ಅಂತಾಳೆ. ಇಲ್ಲ ನನಗ ಮಗ ಇದ್ದಾನಲ್ಲ, ಮಾಸಿದ ಇದ್ದಾನಲ್ಲ ಅಂದ ಕೂಡ್ಲೇನೆ ಅವಾಗ ತಾಳ, ಇಲ್ಲ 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 ಇಲ್ಲ, ಮಾಸಿದ ಇರಬಹುದು ಹೊರತಾಗಿ ನಿನ್ನ ಪತಿನಾಥ ಕೊಟ್ಟಿರ್ತಕ್ಕಂಥವ್ರು ಆ ಮಾಸಿದನ ಜೋಪಾನ ಮಾಡ್ಕೋತಾ ಇದ್ದಿ, ನೀನ ಸ್ವತಃ ನಿನ್ನ ಹೊಟ್ಟೆ ಒಳಗ ಇಲ್ಲಲ್ಲ ಅಂದರು. ಇದನ್ನ ಮಾತನ್ನ ಕೇಳಿ ಅಂತಾಳೆ, ಇಷ್ಟು ದುಃಖಿ ಆಗ್ತಾಳೆ.
ನಿನ್ನ ಪತಿನಾಥ ಬೇಡಿದವರಿಗೆ ಬೇಕಾದ ಎಲ್ಲ ಕೊಟ್ಟಾನ, ಬಂಜಿತನ ಹಿಂಸಾನ ಖರೆ, ನಿನ್ನಗೆ ನಿನಗೆ ಯಾಕೆ ಕೊಡಬಾರದು, ನಿನ್ನ ಹೊಟ್ಟಿಲೆ ಯಾಕೆ ಹುಟ್ಟಬಾರದು, ನೀನು ಏನರೇ ಬೇಡಬಹುದಲ್ಲ ಅಂತಂದ್ರು. ದುಃಖಿಯಾಗಿ ಕೊತ್ತಳು ಮನುಷ್ಯನಾಗತ್ತಾಳ. ಹೌದಲ್ಲ, ಈ ಮಾತು ಸತ್ಯ ಅದ, ನಾನು ಏನಾದ್ರೂ ಕೇಳಬೇಕಲ್ಲ, ಮಾಸಿದ ಅದಾನ ಬರೋಬರ ಖರೆ, ನನ್ನ ಹೊಟ್ಟಿಲೆ ಹುಟ್ಟಿಲ್ಲಲ್ಲ, ಇನ್ನು ನನ್ನ ಹೊಟ್ಟೆಯಿಂದ ಜನಿಸಿ ಬರಬೇಕಾದ್ರೆ ನಾನು ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ರಥದ ಮನೆಯೊಳಗ ಹೀಗ ಗೋಧಿ ಹಸನು ಮಾಡ್ಕೋತ ಕೊಡ್ತಿದ್ರು. ಮಾದಣ್ಣ ಏಳು ವರ್ಷದ ಬಾಲಕ ಆಟ ಆಡಿ ಮನಿಯೊಳಗೆ ಬರ್ತಾನೆ. ತಾಯಿ ಮುಖಲಕ್ಷಣೆ ನೋಡ್ತಾನ, ಮುಖ ನೋಡ್ತಾನ. ಯವ್ವ, ನೀ ಮುಖ ಯಾಕ ಸಣ್ಣ ಮಾಡಿದಿ ಹೇಳವ, ನಿನಗೆ ಏನಾಗ್ಯದ, ನಿನಗೇನು ಬೇಕಾಗ್ಯದ, ಮುಖ ಯಾಕ ಸಣ್ಣ ಮಾಡಿ ಕೊಡ್ತಿ ತಾಯಿ ಅಂತೇಳಿ ಅವಾಗ ಕೇಳ್ತಾನ. ಅವಾಗ ತಾಯಿ ಪದ್ಮಾವತಿ ಅಂತಾಳ, ಏನಪ್ಪ ಮಗನೇ, ಏನ್ ಹೇಳಿದ್ ನಿನ್ನ ಮುಂದ, ಏನ್ ಹೇಳುದು ನಿನ್ನ ಮುಂದೆ, ನನ್ನ ಮನದ ನೋಹ ಯಾರಿಗೆ ಹೇಳಲಿ, ಸುಮ್ಮ ಮನುಷ್ಯನಾಗೆ ಇಟ್ಕೊಂಡು ಕೊರಗ್ತಾ ಇದ್ದೀನಿ ಅಂತಾಳ. ಇಲ್ಲವ, ನಿನಗೆ ಯಾರೇನಂದಾರ, ಯಾರೇನ ಆಡ್ಯಾರ, ನಿನಗೆ ಏನು ಬೇಕಾಗ್ಯದ ಹೇಳು, ನಾ ತಂದು ಕೊಡುವೆ ತಾಯಿ. ಯವ್ವ ತಾನು ನೋಡ್ರಿ ಮಗ. ಅವಾಗ ಹೇಳ್ತಾಳ ಪದ್ಮಾವತಿ ತಾಯಿ ಹೇಳ್ತಾಳ, ಮಗು ನಿನಗ ಅಣ್ಣತಮ್ಮರಿಲ್ಲೋ, ನೀನು ಒಬ್ಬನೇ ಅದಿ, ನಿನಗೆ ಯಾರೂ ಹಿಂದಿಲ್ಲ ಮುಂದಿಲ್ಲ, ಹಿಂದ ಮುಂದ ಬೇಕಾಗ್ತಾರೋ ಮಗು, ಬೆನ್ನು ಭುಜ ಬೇಕಾಗ್ಯದ, ಬೆನ್ನು ಭುಜ ಬೇಕು ನಿನಗ. ಅವಾಗಂತ ಇದ್ದಾನ, ಯವ್ವ ಇಷ್ಟಾಗಿ ದುಃಖ ಆಗಿ ಬರೇ ಬೆನ್ನು ಭುಜ ಸಂಬಂಧ ಮಕ್ಕಳ ಸಲುವಾಗಿ ನೀನಿಷ್ಟು ದುಃಖ ಪಡಬೇಡ ತಾಯಿ, ಬೇಡಿದ್ದೇನೆ ತಂದು ಕೊಡ್ತೀನಿ, ತಕ್ಷಣನೇ ತಂದೆ ಬರ್ಲಿಕ್ಕೆ ಹೋಗ್ತೀನಿ ಅಂತ ತಿಳ್ಕೊಂಡು ಬುತ್ತಿ ಬಾಣ ತಯಾರ ಮಾಡಿಕೊಂಡ. ತಾಯಿ ಬುತ್ತಿ ಬಾಣ ತಯಾರವನ್ನು ಮಾಡಿ ಮಾಧುಲಿಂಗ ಕೈಯ ಕೊಟ್ಲು. ಮಾಧುಲಿಂಗ ತಗೊಂಡು ಮುಮ್ಮೆಟ್ಟಿ ಗುಡ್ಡದ ಮೇಲೆ ಬರ್ತಾನೆ. ಪ್ರತಿನಿತ್ಯ ತಂದೆ ಮಗ ಕೂಡಿ ಆನಂದದಿಂದ ಊಟ ಮಾಡಿದವರು. ಊಟ ಮಾಡಿ ಮಾತಾಡ್ಕೋತ ಕುಳಿತಿರೋರು ಆನಂದದಿಂದ. ಮುಮ್ಮೆಟ್ಟಿ ಗುಡ್ಡದ ಮೇಲೆ ಬಂದು ತಂದೆ ಮುಂದೆ ಬುತ್ತಿ ಇಟ್ಟು ಹೋಗಿ ದೂರ ಮುಖ ಮಾಡಿ ಕುಳಿತು. ಅವಾಗ ಆ ಮುಷಿದ ಮುತ್ತಿ ಆತನ ಮಗು ಮಾದಣ್ಣ ಬಾರೋ ಊಟ ಮಾಡೋಣ, ಯಾಕೆ ಬೈಲಿಗೆ ಹೋಗಿ ಕೂತಿ ಅಂದ. ಯಪ್ಪ, ಇವತ್ತೊಂದ್ ದಿವಸ ನಾನು ಊಟನೇ ಮಾಡುದಿಲ್ಲ, ನಿನ್ನ ಮೇಲೆ ನಾನು ಕೋಪನಾಗಿದ್ದೀನಿ, ಊಟ ಮಾಡುದಿಲ್ಲ ಅಂತ ಶಟವನ್ನು ಕೂತು ಬಿಟ್ಟ. ಏ ಮಗು, ಪ್ರತಿನಿತ್ಯ ಇಬ್ರು ಕೂಡಿನೇ ಜೊತೆಗೆ ಕೂಡಿನೇ ಊಟ ಮಾಡ್ತೀವಿ, ಇವತ್ತು ಹೋಗಿ ಬೈಲಿಗೆ ಯಾಕೆ ಕೂತಿಯಪ್ಪ ಮಗು, ನೀ ಹಿಂಗ್ ಬೈಲಿಗೆ ಕೂತಿಯಪ್ಪ, ನನಗೆ ಹ್ಯಾಗ ಊಟ ಹೋಗ್ಬೇಕು ಮಗು, ಬಾ ಇಬ್ರು ಜೊತೆಗೇನೆ ಊಟ ಮಾಡೋಣ ಅಂತ ಹೇಳಿ ಕರೀತಾ ಇದ್ದಾರೆ.
ಅವಾಗ ಇಲ್ಲಪ್ಪ, ನಾ ಕೇಳಿದ್ದೇನೆ ಕೊಡ್ತೀನಿ ಅಂದೆ ಅಂದ್ರೇನೆ ಊಟ ಮಾಡ್ತೀನಿ ಅಂದವ. ನಾ ಕೇಳಿದ್ದು ಕೊಡ್ಬೇಕು ನೀನು. ಅವಾಗ ಅಂಶದ ಮುತ್ಯ ಆತಾನ, ಆಯ್ತಪ್ಪ ನೀ ಏನು ಕೇಳತ್ತಿ ಕೇಳು ಅಂದ. ಯಪ್ಪ, ನನಗ ಹಿಂದೂ ಇಲ್ಲ, ಮುಂದೂ ಯಾರು ಇಲ್ಲ, ಅಣ್ಣತಮ್ರಿಲ್ಲ, ನನಗ ಅಣ್ಣತಮ್ರ ಬೇಕಪ್ಪ ಅಂತ ಕೇಳಿದ. ಅವಾಗಂತಾರ, ಅಣ್ಣತಮ್ಮರು ಬೇಕಂದ ಕೂಡಲೇ, ಹೇ ಮಗು, ಯಾಕೋ ನನಗ ನಿನಗ ಹಿಂದೂ ನಾನೇ ಇದ್ದೀನಿ, ಮುಂದೂ ನಾನೇ ಇದ್ದೀನಿ, ನೀ ಎಲ್ಲಿ ನೋಡ್ತೀನಿ ನಿನಗ ಸಂಕಟ ಯಾವಾಗ ಬರ್ತದ ಅವಾಗೆಲ್ಲ ನಾನೇ ಇದ್ದೀನಿ, ಅಣ್ಣತಮ್ಮರು ಯಾಕೆ ಕೇಳ್ತೇವೋ, ಬ್ಯಾಡ ಕೇಳಬೇಡ ಮಾದಣ್ಣ ಅಂದವ. ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನೀನು ನನಗ ಅಣ್ಣ ತಮ್ಮರನ್ನ ಕೊಡ್ತೀನಿ ಅಂತ ಹೇಳಿ ಮಾತ ಕೊಟ್ರೇನೆ ಊಟ ಮಾಡ್ತೀನಿ, ಇಲ್ಲ ಅಂದ. ಅವತಾರಿ ಪುರುಷರು ಹುಟ್ಟುತ್ತಾರ, ನಾಳೆ ನಿನಗ ಕಾಡ್ತಾರ, ನನಗ ಕಾಡ್ತಾರ, ನಿನಗ ಹೊಡಿತಾರ, ನನ್ನ ನಿನ್ನ ಅಗಲ ಮಾಡ್ತಾರ ಅಂತ ಹೇಳಿದ. ನನ್ನ ನಿನ್ನ ಅಗಲಿಸ್ತಾರ, ಹೊಡಿತಾರ, ನಿನಗ ಬ್ಯಾಡೋ ಮಾದಣ್ಣ ಬ್ಯಾಡ, ಛೇ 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 ಅಂದವ. ಏನು ನೀನು ಹೇಳಿದ ಕಾಲ ಕೇಳೋದಿಲ್ಲ. ಇದನ್ನೆಲ್ಲ ಕತಿ ಕೇಳ್ಕೊತ ಕೊಂಡ್ಲಕ್ಕ ನನಗೆ ಸಮಯ ಇಲ್ಲ, ನಿನ್ನ ಜೊತೆಗೆ ಊಟ ಮಾಡಬೇಕಾದ್ರೆ ಬೆನ್ನ ಭುಜ ಕೊಡ್ತೀನಿ ಅಂತ ಮಾತು ಕೊಟ್ಟರೆ ಪ್ರಸಾದ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ದೆ. ಈ ಮಗುವಿನ ಹಠ ಇವ ಬಿಡುವುದಿಲ್ಲ ಅಂತ ತಿಳ್ಕೊಂಡು, ಆಯ್ತು ನಿನ್ನ ಇಚ್ಛೆಯಂತೆ ಆಗಲಿ ಅಂತ ತಿಳ್ಕೊಂಡು ಭಂಡಾರ ಚೀಲದೊಳಗಿಂದ ನಾಲ್ಕು ಕಾರಿಕ ಒಂದು ಲಿಂಬೆ ಹಣ್ಣ ಭಂಡಾರ ಇದನ್ನು ತೆಗೆದುಕೋ, ತೆಗೆದುಕೊಂಡು ಹೋಗಿ ನಿನ್ನ ತಾಯಿಗೆ ಕೊಡು, ತಾಯಿ ಭಕ್ಷಣ ಮಾಡಲಿ ಅಂತೇಳಿ ಕಾರಿಕ ಭಂಡಾರವನ್ನು ನೀಡಿಬಿಟ್ಟ ಮಾಧುಲಿಂಗ. ಆನಂದದಿಂದ ಇಬ್ಬರು ಜೊತೆಗೂಡಿ ಊಟ ಮಾಡ್ತಾರ. ಆಯ್ತಪ್ಪ ಅಂತ ತಿಳ್ಕೊಂಡು ಕಾರಿಕ ಭಂಡಾರವನ್ನು ಹಿಡಿಕೊಂಡು ತಾಯಿ ಬಲ್ಲಿಕ್ ಹೋಗ್ತಾನ. ಯವ್ವಾ, ನೀನು ಏನು ಕೇಳ್ತಾ ಇದೆಯಲ್ಲ, ನೀನು ಯಾಕೆ ದುಃಖಿಯಾಗಿ ಕುಂತಿದ್ರ, ಅದನ್ನ ಇವತ್ತ ಪಡ್ಕೊಂಡು ಬಂದಿದ್ದೇನೆ ತಂದೆ ಕೈಲಿ, ಇದು ತೆಗೆದುಕೋ ಅಂತ ಹೇಳಿ ತಾಯಿ ಉಡಿ ಒಳಗೆ ನೀಡಿಬಿಟ್ಟ. ಅವಾಗ ತಾಯಿ ಎಷ್ಟು ಆನಂದ ಆದಳ್ರಿ, ಮಗು ಸೃಷ್ಟಿಕರ್ತನೇ ನೀನೇಪ್ಪ, ಬಾಲಕ ನಿನ್ನಷ್ಟ ಆ ನನಗ ಬಹಳ ಆನಂದ ಆಯ್ತಂದ್ರೆ ಆ ಮಗುವಿನ ತೆಕ್ಕಿಗೆ ಹಾಕೋತಾಳ. ಯವ್ವ, ಇವು ನಾಲ್ಕು ಕಾರಿಕ ನೀನು ಭಕ್ಷಣೆ ಮಾಡು, ಲಿಂಬೆ ಹಣ್ಣು ಭಕ್ಷಣೆ ಮಾಡು ಅಂತ ಹೇಳಿ.
ಅವಾಗ ಪದ್ಮಾವತಿ ಪತಿನಾಥನ ಧ್ಯಾನ ಮಾಡಿ ಗುರು ಸೋಮಲಿಂಗನ ಧ್ಯಾನ ಮಾಡಿ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ನಾಲ್ಕು ಕಾರಿಕ ಒಂದು ಲಿಂಬೆ ಹಣ್ಣು ಭಕ್ಷಣೆ ಮಾಡ್ತಾ ಇದ್ದಾಳೆ ಬಂಧುಗಳೇ. ಮುಂದ ಆ ನಾಲ್ಕ ಕಾರಿಕದಿಂದ ನಾಲ್ಕು ಮಂದಿ ಸತ್ಯಧರ್ಮರು ಹುಟ್ಟಿ ಬರ್ತಾ ಇದ್ದಾರೆ. ಅವತಾರಿ ಪುರುಷರು ಯಾರು ಅಂತ ಕೇಳಿದ್ರೆ ನಾಲ್ಕು ಮಂದಿ ಸತ್ಯಧರ್ಮರು. ಅವತಾರ ಅವಧೂ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗಳು ಸೋಮನ್ ಮುತ್ಯ, ಕಡಿ ಹುಟ್ಟು ಜ್ಯೋತಿ ಕಣ್ಣು ಮುತ್ಯ. ಒಂದು ಲಿಂಬೆ ಹಣ್ಣು ಭಕ್ಷಣೆ ಮಾಡಿದ್ರಲ್ಲ, ಆ ಲಿಂಬೆ ಹಣ್ಣದಿಂದ ರಬಕಾದೇವಿ ಆ ಪದ್ಮಾವತಿ ಉದರದಲ್ಲಿ ಜನಿಸಿ ಬಂದ್ರು ಬಂಧುಗಳು, ಜನಿಸಿ ಬರ್ತಾ ಇದ್ದಾರೆ. ಅಲ್ಲಿಂದ ಏನಂತ ಕೇಳಿದ್ರ ನಾಲ್ಕು ಮಂದಿ ಸತ್ಯಧರ್ಮರು, ಒಬ್ಬಕ್ಕೆ ತಂಗಿ ರಬಕಾದೇವಿ, ರಬಕಾದೇವಿ ಜನಿಸಿ ಬರ್ತಾ ಇದ್ದಾರೆ. ಮುಂದೆ ಸಿದ್ಧಾಟಿಗೆ ಬೆಳಕೋತ ಹೋಗ್ತದ ಬಂಧುಗಳೇ. ಅಲ್ಲಿಂದ ಯಾರು ಕೊಟ್ಟರು ಅಂತ ಕೇಳಿದ್ರೆ ಒಯ್ದು ಮಾಸಿದ್ದ ಮಾಸಿದ್ದ ಕೊಡ್ತಾ ಇದ್ದಾನೆ ಬಂಧುಗಳೇ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಸತ್ಯಕ್ಕೆ ಸಾಯದಿ ಎಂತ ಸತ್ಯ ಶರಣ, ನಾನೂರ ಧರ್ಮರಿಗೆ ಆಗಿದಿ ಅಣ್ಣ. ಸತ್ಯಕ್ಕೆ ಸಾಯದಿ ಎಂತ ಸತ್ಯ ಶರಣ, ನಾನೂರ ಧರ್ಮರಿಗೆ ಆಗಿದಿ ಅಣ್ಣ. ಕಾರಿಕ ಭಂಡಾರ ಕೊಟ್ಟು ರಥದ ಮನೆಯ ಒಳಗ, ಕಾರಿಕ ಭಂಡಾರ ಕೊಟ್ಟು ತಾಯಿ ಪದ್ಮಾದೇವಿಗೆ ಉದ್ಧಾರ ಮಾಡ್ಯಾನ. ಅವಾಗ ಉದ್ಧಾರ ಮಾಡಿಕಿನಿಂದ ಪದ್ಮಾವತಿ ಉದರದಲ್ಲಿ ಜನಿಸಿ ಬಂದಾರ ನಾಲ್ಕು ಮಂದಿ ಸತ್ಯ. ಅಲ್ಲಿಂದ ಸಿದ್ಧ ಸಂಪ್ರದಾಯ ಬೆಳ್ಕೊತ ಬತ್ತು ಬಂಧುಗಳೇ. ಮುಂದೆ ಏನಂತ ಕೇಳಿದ್ರೆ ಮಗು ಮಾ ಸಿದ್ಧ ಸಂಪ್ರದಾಯ ಶುದ್ಧ ಸಂಪ್ರದಾಯ ಬೆಳೆಸಬೇಕಾಗ್ಯದ ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡ್ತಾನಂತ ಹೇಳಿ ಕಿಲಾರಗಳನ್ನು ಮೈಸುತ್ತಾ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಈಗ ಅದು ಚಡಚಣ ತಾಲೂಕ, ಇಂಡಿ ತಾಲೂಕ ಮೊದಲಿತ್ತು. ಹತ್ತಳ್ಳಿ ಹೈನಾಳ ಗ್ರಾಮಕ್ಕೆ ಹೋಗ್ತಾ ಇದ್ದಾನೆ. ನಿವರ್ಗಿ ಅಂತಕ್ಕಂಥ ಗ್ರಾಮ, ಅಲ್ಲಿ ಪರಿಸರದಲ್ಲಿ ಬಹು ಸುಂದರವಾಗಿರ್ತಕ್ಕಂಥ ನಿಸರ್ಗ.
ಆನಂದದಿಂದ ಕಿಲಾರಗಳನ್ನ ಗೋಗಳನ್ನ ಮೈಸುತ್ತ ಮಾಸಿದ್ದ ಅಲ್ಲಿ ನಿವರಿಗೆ ನದಿಯ ಭೀಮಾ ನದಿ ದಂಡೆ ಮೇಲೆ ಕುಳಿತುಕೊಳ್ತಾನ ಬಂದು. ಒಂದು ದಿವಸ ಭೀಮಾ ನದಿ ದಂಡೆಯಲ್ಲಿ ಕುಳಿತುಕೊಂಡಾಗ ಆಲದ ಗಿಡದ ತಳಗ ಕೂತುಕೊಂಡು ಕೊಳಲವನ್ನ ಬಾರಿಸ್ತಾ ಇದ್ದಾನೆ. ಯಾರು? ಮಾಸಿದ್ದ ಕೊಳಲವನ್ನ ಬಾರಿಸ್ತಾ ಇದ್ದಾನೆ. ಆನಂದದೊಳಗೆ ಎಲ್ಲ ಗೋವುಗಳು ಕಿಲಾರಗಳು ಆನಂದದಿಂದ ಮೈತಾ ಇದ್ದಾವು. ಕಿಲಾರಗಳನ್ನ ಮೈತಾ ಇದ್ದಾವು. ಅಲ್ಲೇ ನಿವರಿಗೆ ಗ್ರಾಮದ ಸಮೀಪದಲ್ಲಿ ಇರುವಂತ ಕಳ್ಳಕೌಟಗೆ ಗ್ರಾಮ. ದಿವಸ ಕಳು ಮಾಡೋರು, ರಾತ್ರಿನೂ ಕಳು ಮಾಡೋರು, ಹೆಸರೇ ಕಳ್ಳರ ಕೌಟಗಿ. ಅಲ್ಲಿ ಏನ್ ಮಾಡ್ತು ಅಂತ ಕೇಳಿದ್ರೆ ಎಲ್ಲ ಗೋಗಳು ಮೈ ತರುವಾಗ ಒಂದು ಗೂಳಿ ಏನ್ ಮಾಡ್ತು ಅಂತ ಕೇಳಿದ್ರೆ ಅಲ್ಲಿಂದ ತಪ್ಪಿಸಿಕೊಂಡು ಮೈಕೋತು ಮೈಕೋತು ಮುಂದಕ್ಕೆ ಹೋಗುದ್ರೊಳಗೆ ಆ ಕಳ್ಳರ ಕೌಟಿ ಒಳಗೆ ಇರ್ತಕ್ಕಂತ ಕೆಲವೊಂದು ಜನ ಆ ಗೂಳಿನ ಒಯ್ದು ಇಷ್ಟು ಚಲೋ ಅದಲ್ಲ, ಇದನ್ನ ಕೊಟ್ಟು ಏನ್ ಮಾಡ್ತೀರಿ ನಮ್ಮಲ್ಲೇ ಇಟ್ಕೊಳ್ಳೋ ತಿಳ್ಕೊಂಡು ಒಯ್ದು ಕಟ್ಟಾಕಿ ಬಿಟ್ರಿ. ಆ ಗೂಳಿ ಬಂದು ಬಸ್ತ ಪೋಲಿ ಒಳಗ ಕಟ್ಟಿ ಹಾಕಿದ್ರು. ಹಿಂಗ್ ನೋಡ್ತಾನ, ಕಣ್ ತೆರೆಸಿ ಕಾಣ್ಲಿಲ್ಲ, ಆ ಕರು ಕಾಣ್ಲಿಲ್ಲ. ನನ್ನ ಕರು ಎಲ್ಲಿ ಹೋಯ್ತು ಅಂದವ. ನನ್ನ ಕರು ಎಲ್ಲಿ ಹೋಯ್ತು ಅಂದ ಕೂಡ್ಲೇನೆ ಅವಾಗ ತಾನ ತಂದಿ ಧ್ಯಾನ ಮಾಡ್ತಾನ, ಯಪ್ಪ ನಾನು ಗೋಗಳನ್ನು ಮೈಸ್ತಾ ಇದ್ದೀನಿ, ಕಿಲಾರವನ್ನು ಮೈಸ್ತಾ ಇದ್ದೀನಿ, ಎಲ್ಲಿ ಹೋಯ್ತು ಕಾಣುವಲ್ಲಾಯ್ತು ಅಂದ್ರವ್ರು. ಕಾಣುವಲ್ಲಾಯ್ತು. ಅವಾಗ ತಕ್ಷಣನೇ ಅಂಶದ ಮತ್ತೆ ಹೇಳ್ತಾನ, ಮಗು ಚಿಂತೆ ಮಾಡಬೇಡಪ್ಪ, ಚಿಂತೆ ಮಾಡಬೇಡ, ನಿನ್ನ ಸಹಾಯಕ್ಕಂತ ತಿಳಿದುಕೊಂಡು ನಾ ಭೂತಾಶಿದನ ಕಳಿಸ್ತೀನಿ, ನೀನು ಹುಡುಕಿಕೊಂಡು ಬಾ ಅಂತ ಹೇಳ್ತಾ ತಕ್ಷಣನೇ ಭೂತಾಶಿದ ಅಲ್ಲಿಗೆ ಹಚ್ಕೊಂಡು ಬಿಟ್ಟ. ಭೂತಾಶಿದ ಬರ್ತಾನ, ಯಪ್ಪ ತಂದೆ ನಿಮಗೆ ಏನು ಪ್ರಸಂಗ ಆಗಿದೆ, ನಿಮಗೆ ಏನು ಆತಂಕ ಆಗ್ಯದ, ನಾನು ಕಿಲಾರಗಳನ್ನ ಕಾಯ್ತೀನಿ, ನೀವು ಅದನ್ನ ಗೋ ಹುಡುಕೊಂಡು ಬಾ ಹೋಗು, ಆ ಕರುವಿನ ಹುಡುಕೊಂಡು ಬಾ ಹೋಗು ಅಂತೇಳಿ ಹಚ್ಕೊಡ್ತಾನ ಮಾಷಿ. ಆ ಭೂತಾಶಿದ ಗೋಗಳನ್ನ ಕಾಯಿಲೆ ಹಚ್ಕಿರಿಂದ ಕಳ್ಳರ ಕೋಟೆ ಗ್ರಾಮಕ್ಕೆ ಹೋಗಿರಿಂದ ಅಲ್ಲಿ ಊರಿನ ಪ್ರಮುಖರಿಗೆ ಭೇಟಿಯಾಗುತ್ತಾನೆ. ಪ್ರಮುಖರಿಗೆ ಭೇಟಿಯಾಗಿ ನೋಡ್ರಿ, ನಮ್ಮ ಕರು ಒಂದಾದ್ರು ಒಂದು ತಪ್ಪಿಸ್ಕೊಂಡು ಬಂದದ, ಅದನ್ನ ಏನಾದ್ರೂ ಮಾಡಿ ನಿಮ್ಮ ಊರವ್ರಿಗೆ ತಂದಾರ, ಅದನ್ನ ನನಗ ಸ್ವಲ್ಪ ಬಿಡಿಸಿಕೊಡ್ರಿ ಅಂತೇಳಿ ಭೇಟಿ ಆದ್ರು. ಬಿಡಿಸಿಕೊಡ್ರಿ ಅಂತ ಭೇಟಿ ಆದ್ರು.
ಅವಾಗ ಪ್ರಮುಖ ಇದ್ದಿರ್ತಕ್ಕಂಥ ಹಾರು ಬಾತ್ಮಿನೇ ಹೊಡೆದ್ರವ್ರು. ಏ ನಮ್ಮಲ್ಲಿ ಯಾರು ತರ್ತಾರ? ಅವ್ರು ಕರುವ ತರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಲ್ಲಿ ಯಾರು ತಂದಿಲ್ಲ, ಹಂಗ ತರುವಂತ ಜನನು ನಮ್ಮಲ್ಲಿ ಎಲ್ಲ ಬಹಳ ಚಲೋ ನಮ್ಮಲ್ಲಿ ಮಂದಿ ಹಾರಿಸಿ ಹೊಡೆದ್ರು ಪ್ರಮುಖ. ದೊಡ್ಡವರೆಂದು ತಿಳಿದುಕೊಂಡು ಇಲ್ಲಿ ಅವರಿಗೆ ಹೇಳಿಕೆ ಬಂದಾಕ್ರೆ ಇವರು ಆದ್ರೂ ಅಂತ್ರ ಮಾತ ಹಾರಿಸಿ ಹೊಡೆದ್ರಲ್ಲ ಈ ಮಾತಂತ ತಿಳ್ಕೊಂಡು ಗುರು ಸೋಮಲಿಂಗಂದು ತಂದೆ ಅಮೋಘ ಸಿದ್ಧನ ಧ್ಯಾನ ಮಾಡ್ತಾನ. ಯಪ್ಪ ಗುರು ಸೋಮಲಿಂಗೇಶ್ವರ ತಂದಿನಾದ ಅಮೋಘ ಸಿದ್ದೇಶ್ವರ, ನಾನು ಗೋಗಳ ಮೈಸ್ತಿರುವಾಗ ಆನಂದದಿಂದ ನಿಮ್ಮ ನಾಮಸ್ಮರಣೆ ಒಳಗ ಕೊಳಲು ಬಾರಿಸೋದು ಕುಳಿತಾಗ ನನ್ನ ಕರುವ ಕಳ್ಳರ ಕೌಟಿಗೆ ಗ್ರಾಮಕ್ಕೆ ಬಂದಿ ಬಂದಾಕ್ಷಣಿಕ ಆ ಗೂಳಿನ ಬಂದೋಬಸ್ತ್ ಮಾಡಿ ಎಲ್ಲಿಟ್ಟಾರೋ ನನಗೇನು ಗುರುತಿಲ್ಲಪ್ಪ, ಆ ಕರು ನನ್ನ ಕಡೆ ಬರುವಂತೆ ಆಗ್ಲಿ ಅಂತ ತಿಳ್ಕೊಂಡು ತನ್ನ ಭಂಡಾರ ಚೀಲದೊಳಗೆ ತೆಗೆದು ಭಂಡಾರ ಹೊಡಿತಾನ. ತಕ್ಷಣನೇ ಬಂಧಿಸ್ತ ಮಾಡಿರ್ತಕ್ಕಂಥ ಗೂಳಿ ಹರ್ಕೊಂಡು ಅಂಬಾ ಹೇಳಿ ಓಡೋಡಿ ಬರ್ತಾ ಇದೆ. ಓಡಿ ಬರ್ತಾ ಬಂಧುಗಳೇ, ಆನಂತರ ಅಲ್ಲಿನ ಜನ ಎಲ್ಲ ಗಾಬರಿ ಆಗಿಬಿಟ್ರು. ಸರಪಳಿ ಹಚ್ಚಿ ಕಟ್ಟಿದೆವು, ಹಗ್ಗ ಹಚ್ಚಿ ಕಟ್ಟಿದೆವು, ಕೋಲ್ಯಾಗ ಹಾಕಿ ಕೀಲಿ ಹಾಕಿದೆವು, ಭಂಡಾರದಿಂದ ಕಟ್ಟಿರ್ತಕ್ಕಂಥ ಗೂಳಿ ಹ್ಯಾಗ ಹರ್ಕೊಂಡು ಬಂತು ಇವನ ಕಡೆ ಅಂತೇಳಿ ವಿಚಿತ್ರ ಆದ್ರ ಜನ. ಯಪ್ಪ ನೀವು ಸಾಮಾನ್ಯರಲ್ಲ, ದೊಡ್ಡ ಮಹಿಮ ಪುರುಷರಿ ಅದಿರಿ ಎಂದುಕೊಂಡು ಊರಿನ ಹಿರಿಯರು ಪ್ರಮುಖರು ಎಲ್ಲರೂ ಕೂಡಿಕೊಂಡು ನಮಸ್ಕಾರಗಳನ್ನು ಮಾಡ್ತಾರೆ. ಬಂದು ಯಪ್ಪ ನಮ್ಮದು ಸರ್ವತ್ವ ತಪ್ಪಾಗ್ಯದಪ್ಪ, ನಾವು ಮಾಡಿದ್ದೆ ಖರೆಯದ ಕಳುವ, ಆ ನಿನ್ನ ಭಂಡಾರ ಮಹಿಮೆಯಿಂದ ನಮಗ ಬಹಳ ಆನಂದ ಆಯ್ತಪ್ಪ, ಈಗ ನಮ್ಗೆ ಕ್ಷಮಾ ಮಾಡ್ರಿ ಅಂತ ನೆನೆಸಿಕೊಂಡಿದ್ದಾಗ ನೀವು ಕೆಲವೊಂದು ದಿವಸ ನಮ್ಮ ಊರೊಳಗೆ ವಾಸ ಮಾಡ್ರಿ ಅಂತ ಕೇಳ್ಕೋತಾರ. ಅವಾಗ ಮಾಸಿದ್ ಹೇಳ್ತಾನೆ, ಚಿಂತೆ ಮಾಡಬೇಡಿ, ನೀವು ಇನ್ನು ಇಲ್ಲಿವರೆಗೆ ಇದನ್ನ ಏನು ಮಾಡಿರೋ ಇಂಥದ್ದು ಯಾವಾಗಲೂ ಮಾಡಬೇಡ್ರಿ. ಯಾವಾಗ ಈ ಭಂಡಾರ ಹೊಡ್ಯಾನ ನಿಮ್ಮ ಗೋಳಿ ಬಂದದ ನೋಡು, ಇಲ್ಲಿ ಹಿಡಿದ ಎಲ್ಲರೂ ಅದನ್ನ ಬಿಟ್ಟು ಬಿಡ್ರಿ, ನಿಮ್ಮ ಭಕ್ತಿ ಬಹಳ ಸದಾ ಆಗ್ಯದಂದ ಬಳಕ ಇಂದಿನ ಕಳ್ಳರ ಕೌಟೆ ಹೋಗಿದ್ದು ಭಂಡಾರ ಘೋಟಿ ಆಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿಬಿಡ್ತಾರೆ. ಅಲ್ಲಿಂದ ಆ ಗ್ರಾಮಕ್ಕ ಕಳ್ಳರ ಕೌಟಿ ಹೋಗಿ ಭಂಡಾರ ಗೋಟಿ ಅಂತ ಹೇಳಿ ನಾಮಕರಣ, ಭಂಡಾರ ಕೌಟಿ ಅಂತ ನಾಮಕರಣದ ಬಂಧುಗಳು. ಯಾಕ ಮಾಸಿದ್ದ ಮಾಡಿರ್ತಕ್ಕಂಥ ಪವಾಡ ಲೀಲೆಗಳ ಬಂಧುಗಳು.
ಪವಾಡ ಲೀಲೆಗಳು. ಹಾಗೆ ಕೆಲವೊಂದು ದಿವಸಗಳ ನಂತರ ಅಲ್ಲೇ ನಿಂತು ಭಕ್ತರನ್ನ ಉದ್ಧಾರವನ್ನ ಮಾಡಿಕೆಯಿಂದ ಏನ್ ಮಾಡ್ತಾನಂತ ಕೇಳಿದ್ರೆ, ಇನ್ನು ನೀವು ಹೀಗೆ ಸದಾವ ಕಾಲದಲ್ಲಿ ಭಗವಂತನ ಧ್ಯಾನದೊಳಗೆ ಇದ್ಕೋರಿ ಅಂತೇಳಿ ಎಲ್ಲರಿಗೆ ಆಶೀರ್ವಾದ ಮಾಡ್ತಾನೆ. ಅವಾಗಿನ ಹಿಡಿದು ಎಲ್ಲ ಭಕ್ತರು ಭಕ್ತಿಯಿಂದ ಆ ಭಗವಂತನ ಸೇವೆದೊಳಗೆ ತೊಡಕಾಗ್ತಾರೆ. ತೊಡಕಾದ ಕೂಡಲೇ ಕೆಲವೊಂದು ದಿವಸ ನಿಂತು ಮುಂದೆ ಏನ್ ಮಾಡ್ತಾನಂತ ಕೇಳಿದ್ರೆ, ಅಲ್ಲೇ ಸಮೀಪದಲ್ಲಿರುವಂತಹ ಗ್ರಾಮ ನಳೆದೇಗಾವ ಗ್ರಾಮ ಅಂತ ಹೇಳಿ ಬರ್ತದಲ್ಲಿ. ನಳೆದೇಗಾವ ಗ್ರಾಮದಲ್ಲಿ ಬರ್ತಾನ. ಕಿಲಾರಗಳನ್ನ ಮೈಸುತ್ತ ಸೌಂದರ್ಯ, ನಿಸರ್ಗ ಸೌಂದರ್ಯ ಬಹಳಷ್ಟು ಆನಂದವಾಗಿ ಸಾಗುತ್ತಿರುವಾಗ ಏನಾಗ್ತದೆ ಕೇಳಿದ್ರೆ, ಅಲ್ಲಿ ಮಹಾಸಿದ್ಧ ಒಂದು ಬಾವಿ ದಂಡೆ ಮೇಲೆ ಬಂದು ಕುಳಿತುಕೊಂಡು ಮತ್ತು ಆನಂದದೊಳಗ ಹಾಡವನ್ನ ಹಾಡ್ತಾ ಇರ್ತಾನೆ. ಆ ನಳೆದೇಗಾವ ಗ್ರಾಮದ ಮುಖಂಡಾಗಿರುವಂತವರು ದೇವಗೊಂಡಗೌಡ. ದೇವಗೊಂಡಗೌಡನ ಮಗಳಾಗಿರ್ತಕ್ಕಂಥಕ್ಕಿ ಗೌರಾಬಾಯಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ಅಲ್ಲಿಗೆ ಕೊಡ ತಗೊಂಡು ನೀರಿಗೆ ಬರ್ತಾ ಇದ್ದ. ಗೌರಾಬಾಯಿ ನಿಂತು ನೋಡ್ತಾಳ, ಕೊಳಲು ಬಾರಿಸುವುದನ್ನು ನೋಡ್ತಾಳ, ಸಿದ್ಧ ಪುರುಷನ ಮುಖಲಕ್ಷಣೆ ನೋಡ್ತಾಳ, ಅಂತಾಳ, ಮಹಾತ್ಮರೇ, ತಾವು ಇಲ್ಲಿ ಕುಳಿತಿರುವ ಕಾರಣವೇನು ಅಂತ ಕೇಳಿದ್ರು. ಅವಾಗ ಹೇಳ್ತಾನ ಮಹಾಸಿದ್ಧ, ನಾನು ಕುಳಿತಿರುವ ಕಾರಣ ನಿನಗೆ ಹೇಳ್ಬೇಕಾದ್ರೆ, ನನ್ನ ಗೋಗಳ ಮೈತಾ ಇದ್ದಾವ, ಕಿಲಾರಗಳನ್ನ ಮೈಲಕತ್ತಾವ, ಅದ್ರ ನೋಡ್ಕೋತ ಆನಂದವಾಗಿ ನಾನು ಇಲ್ಲಿ ಕೊಳಲು ಬಾರಿಸ್ಕೋತ ಕೂತಿದ್ದೀನಿ. ನನ್ನ ತಂದೆ ಅಮೋಘ ಸಿದ್ಧನ ಧ್ಯಾನದೊಳಗೆ ನಾನು ಕೂತಿದ್ದೀನಿ. ಅವಾಗ ಗೌರಾಬಾಯಿ ಅಂತ ಇದ್ದಾಳೆ, ಗುರುತು ಹಿಡಿದಳು, ಗುರುತು ಹಿಡಿದಳು. ಯಪ್ಪ, ನಿಮ್ಮನ್ನ ನಾನು ಗುರುತು ಹಿಡಿದಿದ್ದೀನಿ, ನೀವು ನನ್ನ ಜೊತೆಗೆ ಲಗ್ನವನ್ನ ಮಾಡ್ಕೋಬೇಕು ಅಂದ್ರು. ಅದು ಹ್ಯಾಗ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಕೈಲಾಸದೊಳಗೆ ಮಾತು ಕೊಟ್ಟಿದ್ದೀನಿ, ನಾನು ಬಾಲಕಾವತಿಯಾಗಿ ನಿನಗ ಸೇವಾಕ ಹೋಗು ಮುಂದ ದಾರಿ ಒಳಗ ಅಡ್ಡಗಟ್ಟ ನೀ, ಅವಾಗ ನೀ ನನಗ ಮಾತು ಕೊಟ್ಟಿದೆ ಏನು? ನಳೆ ದೇಗಾಯಿ ಗೌಡರ ಮಗಳಾಗಿ ಹುಟ್ಟಿ ಬಾ, ನಿನ್ನ ಜೊತೆಗೆ ಲಗ್ನ ಮಾಡಿಕೊಳ್ತೀನಂತೇಳಿ ಮಾತು ಕೊಟ್ಟಿದ್ದೆ.
ಆದ ಕಾರಣಕ್ಕಾಗಿ ನಾನ್ ನನ್ನ ಜೊತೆಗೆ ಲಗ್ನ ಮಾಡ್ಕೋಬೇಕು ತಿಳ್ಕೊಂಡ ಮಾಸಿದ್ದ. ಹೀಗೆ ಲಗ್ನ ಮಾಡ್ಕೊಳ್ಳೋದಿಲ್ಲ. ಲಗ್ನ ಮಾಡ್ಕೋಬೇಕಾದ್ರೆ ತಂದೆ ಅಮೋಘ ಸಿದ್ಧನ ಆಶೀರ್ವಾದ, ಗುರು ಸೋಮಲಿಂಗನ ಆಶೀರ್ವಾದ ಪಡ್ಕೋಬೇಕಾಗ್ತದ. ಮೇಲಾಗಿ ನಿಮ್ಮ ತಂದೆ ತಾಯಿಗಳನ್ನ ಕೇಳ್ಕೋಬೇಕಾಗ್ತದ ಅಂದ ಕೂಡ್ಲೇನೆ ಆಗ್ಲಿ ಅಂತ ತಿಳ್ಕೊಂಡು ಆ ಗೌರಾದೇವಿ ಮಾಸಿದ್ದನ ಕರಿಕೊಂಡು ಮನೆಗೆ ಬರ್ತಾ ಇದ್ದಾರೆ. ಮನೆಗೆ ಬಂದ ಕೂಡಲೇ ಆ ಲಗ್ನದ ವಿಷಯನ್ನು ದೇವಗೊಂಡಗೌಡ ಹೇಳ್ತಾ ಇದ್ದ, ತಂದೆ ನಾನು ಈ ಸಿದ್ಧ ಪುರುಷನ ಜೊತೆಗೆ ಮದುವೆ ಮಾಡ್ಕೋಬೇಕಾಗಿದೆ ಅಂತ ಹೇಳಿ ಲಗ್ನ ವಿಷಯ ಮಾತಾಡಿದಾಗ ಅವಾಗ ಅಂತ ಇದ್ದಾರೆ, ಆ ಸಿದ್ಧ ಪುರುಷರೇ, ನಮ್ಮ ಮಗಳಾಗಿರ್ತಕ್ಕಂಥ ಗೌರಾದೇವಿ ಜೊತೆಗೆ ತಮ್ಮ ಲಗ್ನವನ್ನು ಮಾಡಿಕೊಳ್ಳಿ, ನಾವು ನಿಮ್ಮ ಕನ್ಯವನ್ನು ಕೊಡ್ತೇವೆ ಅಂತ ಕೇಳ್ತಾರೆ. ಮಾಸಿದ್ದ ಮತ್ತು ಹೇಳ್ತಾನೆ, ನನ್ನ ತಂದೆ ಆಶೀರ್ವಾದ, ತಂದೆ ಅಪ್ಪಣೆ ಪಡ್ಕೊಂಡು ಗುರು ಸೋಮಲಿಂಗನ ಆಶೀರ್ವಾದ ಪಡ್ಕೊಂಡು ಬೈಲು ಭೂತಾಶಿದ್ದನ ಕರೆದುಕೊಂಡು ಇವರ ಅಪ್ಪಣೆ ಪಡ್ಕೊಂಡು ನಾನು ಲಗ್ನ ಮಾಡ್ಕೋತೀನಿ ಅಂತ ಹೇಳಿದ. ಆಗ್ಲಿಪ್ಪ, ತಮ್ಮ ಸಿದ್ಧ ಪುರುಷರು ಯಾವ ಮಾತನಾಡ್ತೀರಿ, ನಿಮ್ಮ ಇಚ್ಛೆಯಂತೆ ಆಗಲಿ ಅಂತ ತಿಳ್ಕೊಂಡು ದೇವಗಂಡನು ಅವನಿಗೆ ಅಪ್ಪಣೆ ಕೊಡ್ತಾ ಇದ್ದ. ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಂದೆ ಅಮೋಘ ಸಿದ್ಧಗೆ ನಮಸ್ಕಾರ ಮಾಡಿ, ಗುರು ಸೋಮಲಿಂಗನ ಧ್ಯಾನ ಮಾಡಿ, ಗುರು ತಂದೆ ಬೈಲು ಭೂತಾಳ ಸಿದ್ಧನ ಕರೆಕೊಂಡು ಅತಿ ವಿಜೃಂಭಣೆಯಿಂದ ಅತಿ ಭವ್ಯವಾಗಿರ್ತಕ್ಕಂಥ ಆ ಮೆರವಣಿಗೆಯಿಂದ ಅಲ್ಲಿ ಏನು ಮಾಡ್ತಾರೆ ಕೇಳಿದ್ರೆ ಚಮನೂರ ಗ್ರಾಮ ಅಂತ ಹೇಳಿ ಬರ್ತಾ, ಅದಕ್ಕೆ ಮಾಸ್ಕೋಟಿ ಸ್ಥಳ ಅಂತ ಕರೀತಾರೆ. ಮಾಸ್ಕೋಟಿ. ಆ ಮಾಸ್ಕೋಟಿ ಸ್ಥಳದೊಳಗ ಗೌರಾದೇವಿಗೆ ಮಾಸಿದ್ದಾಗ ಲಗ್ನವನ್ನ ಮಾಡಿಬಿಡ್ತಾರೆ ಬಂಧುಗಳು. ಶಿವಸಾಂಬಜೇ ನಮಂ ಪಾರ್ವತಿ ಶಿವ ಹರ ಹರ ಮಹಾದೇವ. ಲಗ್ನವನ್ನ ಮಾಸಿದ್ದನ ಲಗ್ನ ಎಲ್ಲಿ ಅಂತ ಕೇಳಿದ್ರೆ ಮಾಸ್ಕೋಟಿ ತಳದೊಳಗ ನಳೆ ದೇಗಾಯಿ ಗೌಡ್ರ ಮಗಳಾಗಿರ್ತಕ್ಕಂಥ ಗೌರಾದೇವಿ ಜೊತೆಗೆ ಲಗ್ನವನ್ನ ಮಾಡ್ತಾರೆ ಬಂಧುಗಳು. ಲಗ್ನವನ್ನ ಮಾಡ್ತಾರೆ. ಹಾಗ ಮುಂದೆ ಲಗ್ನ ಆದ ಕೂಡಲೇ ಮಾಸಿದ್ದನು ಧರ್ಮಪತ್ನಿಯಾಗಿರ್ತಕ್ಕಂಥ ಗೌರಾಬಾಯಿನ ನಳೆದೇಗಾವ ಗ್ರಾಮದಲ್ಲಿ ಬಿಟ್ಟು ಹೇಳ್ತಾನ ಒಂದು ಮಾತ, ನಾನು ನೀ ಆ ಇಲ್ಲೇ ಇರಬೇಕಾಗಿ ನಳೆದೇಗಾವ ಗ್ರಾಮದಲ್ಲಿ ನಾನು ಮುಮ್ಮೆಟ್ಟಿ ಗುಡ್ಡದ ಮೇಲೆ ಇನ್ನೂ ಬಹಳಷ್ಟು ನನ್ನ ಕೆಲಸಗಳು ಇರುತ್ತಾವ, ನಾನು ಹೋಗಿ ಬರ್ತೀನಿ ಅಂತ ತಿಳಿದುಕೊಂಡು ಅಲ್ಲಿನ ಆ ಧರ್ಮಪತ್ನಿಯರಿಗೆ ತಮ್ಮ ಎಲ್ಲರಿಗೆ ಬಂಧು ಬಾಂಧವರಿಗೆ ಹೇಳಿಕೆಯಿಂದ ತಾ ಮರಳಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬರ್ತಾ ಇದ್ದಾನೆ.